ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಮೂಡಲಗಿ ತಾಲೂಕಿನ ಅರಭಾವಿಯ ಪಿ ಕೆ ಪಿ ಎಸ್ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಲಕ್ಷ್ಮಣ್ ಸದಾಶಿವ ಶಿಂಗೋಟಿ ಹಾಗೂ ಉತ್- ಉಪಾಧ್ಯಕ್ಷರಾಗಿ ಶ್ರೀಕೃಷ್ಣ ಯಶವಂತ್ ಬಂಡಿವಡ್ಡರ್ ಅವರು ಅವಿರೋಧವಾಗಿ ಆಯ್ಕೆಯಾದರು. ಅವಿರೋಧವಾಗಿ ಆಯ್ಕೆಯಾದ ಅಬ್- ಮ- ಮಹನೀಯರಿಗೆ ಅರಭಾವಿಯ ಮುತ್ಯಪ್ಪ ಜಲ್ಲಿ, ಯಲ್ಲಪ್ಪ ಸತ್ತಿಗೇರಿ, ಗಣಪತಿ ಇಳಿಗೇರ್, ಭೀಮ್ಸಿ ಪಾತ್ರೋಟ್, ಮೀರಾಸಾಬ್ ಮುಲ್ತಾನಿ ಹಾಗೂ ರಮೇಶ್ ಪೂಜಾರಿಯವರು ಅಭಿನಂದನೆಗಳನ್ನು ಸಲ್ಲಿಸಿದರು.
ಅವರೇ ಹಾಗೂ ಕೃಷ್ಣ ಬಂಡಿವಾಡರವರೇ, ಇವರಿಗೆ ಸುತ್ತಲ ಏಳು ಗ್ರಾಮದ ಎಲ್ಲ ಹಿರಿಯರ ಪರವಾಗಿ ಹಾಗೂ ಸಿಬ್ಬಂದಿಯ ಪರವಾಗಿ ಹಾಗೂ ಆಡಳಿತ ಮಂಡಳಿ ಪರವಾಗಿ ಇವತ್ತು ದಿವಸ ಅವರಿಗೆ ಚಪ್ಪಾಳೆ ಮುಖಾಂತರ ಹೃದಯಪೂರ್ವಕ ಸ್ವಾಗತ ಕೊಡುವುದು. ಧನ್ಯವಾದಗಳು.